ಡಚ್ಚರು ಇವರು ಸಾವಿರದ ಆರುನೂರ ಎರಡರಲ್ಲಿ ಡಚ್ ಈಸ್ಟ್ ಇಂಡಿಯಾ ಕಂಪನಿಯನ್ನು ಸ್ಥಾಪಿಸ್ಕೊಂಡು ನೋಡಿ ಭಾರತಕ್ಕೆ ವ್ಯಾಪಾರ ಮಾಡಲಿಕ್ಕೆ ಬರ್ತಾರೆ. ಇವರು ಸೂರತ್, ಬ್ರೋಚ್, ಕ್ಯಾಂಬೆ, ಕೊಚ್ಚಿನ್, ನಾಗಪಟ್ಟಣ, ಮಚಲಿಪಟ್ಟಣ ಹಾಗೂ ಚಿನ್ಸೂರು ಇವು ಡಚ್ಚರ ಪ್ರಮುಖ ವ್ಯಾಪಾರ ಕೇಂದ್ರಗಳಾಗಿವೆ. ಇದು ಕ್ವಶನ್ ಇದ್ದೇ ಇರುತ್ತೆ ಫ್ರೆಂಡ್ಸ್. ಕೋಟೆಗಳು ಎಂದ್ರೇನು ಅಥವಾ ಡಚ್ಚರ ಪ್ರಮುಖ ವ್ಯಾಪಾರ ಕೇಂದ್ರಗಳನ್ನು ಹೆಸರಿಸಿ ಅಂತ ಕೇಳ್ತಾರೆ. ನೋಡಿ, ಸೂರತ್, ಬ್ರೋಚ್, ಕ್ಯಾಂಬೆ, ಕೊಚ್ಚಿನ್, ನಾಗಪಟ್ಟಣ, ಮಚಲಿಪಟ್ಟಣ ಹಾಗೂ ಚಿನ್ಸೂರು ಇವು ವ್ಯಾಪಾರ ಕೇಂದ್ರಗಳು. ಮತ್ತು ಡಚ್ಚರು ಕೋಟೆಗಳನ್ನು ನಿರ್ಮಾಣ ಮಾಡಿಕೊಂಡಿದ್ರು. ಹಾಗಾದರೆ ಕೋಟೆಗಳು ಅಂದರೆ ಏನು ಅಂದರೆ ವ್ಯಾಪಾರಿ ವಸ್ತುಗಳ ದಾಸ್ತಾನುಗಳು ಅಥವಾ ಮಳಿಗೆಗಳೇ ಈ ಕೋಟೆಗಳು. ಈ ಕೋಟೆಯ ಸುತ್ತ ತಮ್ಮ ರಕ್ಷಣೆಗಾಗಿ ಎತ್ತರವಾದ ತಡೆಗೋಡೆಗಳನ್ನು ಕಟ್ಕೊಂಡಿದ್ರು. ಮಾರ್ತಾಂಡವರ್ಮನ ಬಗ್ಗೆ ತಿಳ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಡಚ್ಚರನ್ನು ಪ್ರಬಲವಾಗಿ ಎದುರಿಸಿದ ಪ್ರಬಲ ದೊರೆ ಅಂದರೆ ಅದು ಮಾರ್ತಾಂಡವರ್ಮ. ಕೇರಳದಲ್ಲಿ ವ ವೈನಾಡ್ ಸಂಸ್ಥಾನದಲ್ಲಿ ಆಳ್ ಅಧಿಕಾರಕ್ಕೆ ಬಂದು ಡಚ್ಚರನ್ನು ಸಮರ್ಥವಾಗಿ ಎದುರಿಸಿದ್ದನು. ಇಡೀ ವೈನಾಡ್ ಸಂಸ್ಥಾನವನ್ನೇ ದೇಶದಲ್ಲಿ ಎದ್ದು ಕಾಣುವಂತಹ ರೀತಿಯಲ್ಲಿ ವೈನಾಡ್ ಸಂಸ್ಥಾನವನ್ನು ಅಭಿವೃದ್ಧಿಪಡಿಸಿದ ಸಮರ್ಥ ಆಡಳಿತಗಾರ ಈ ಮಾರ್ತಾಂಡವರ್ಮ. ಹೆಸರಿನಲ್ಲೇ ಆ ಗತ್ತನ್ನು ನಾವು ಕಾಣಬಹುದು ಫ್ರೆಂಡ್ಸ್. ನೋಡಿ, ಕೇರಳದ ವೈನಾಡ್ ಸಂಸ್ಥಾನವನ್ನು ಸುತ್ತಮುತ್ತಲಿನ ಸಂಸ್ಥಾನಗಳು ಮತ್ತು ಡಚ್ಚರಿಂದ ರಕ್ಷಣೆ ಮಾಡಿದ್ದನು. ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತರಿಂದ ಸಾವಿರದ ಏಳ್ನೂರ ಐವತ್ತೆಂಟರವರೆಗೆ ಡಚ್ಚರಿಂದ ತನ್ನ ಸಂಸ್ಥಾನವನ್ನು ರಕ್ಷಣೆ ಮಾಡಿಕೊಂಡಿದ್ದನು. ಕರಿಮೆಣಸಿನ ಉದ್ದೇಶದಿಂದ ನಿರಂತರವಾಗಿ ದಾಳಿ ಮಾಡುತ್ತಿದ್ದ ಡಚ್ಚರನ್ನು ಸಮರ್ಥವಾಗಿ ಎದುರಿಸಿದ್ದನು. ರಾಜಧಾನಿಯನ್ನು ಪದ್ಮನಾಭಪುರದಿಂದ ತಿರುವನಂತಪುರಕ್ಕೆ ಸ್ಥಳಾಂತರಿಸಿದ. ವಯನಾಡು ಸಂಸ್ಥಾನವನ್ನು ವಿಶ್ವ ತಿರುವಾಂಕೂರು ಸಂಸ್ಥಾನ ಎಂದು ಹೆಸರಾಗುವಂತೆ ಮಾಡ್ತಾನೆ. ಮಾರ್ತಾಂಡವರ್ಮನು ಡಚ್ ಪಡೆಯನ್ನು ಸೋಲಿಸಿ ನೆಡುಮಂಗಡ ಮತ್ತು ಕೊಟ್ಟಾರಕರ ಎಂಬ ಡಚ್ ವ್ಯಾಪಾರಿ ಕೇಂದ್ರಗಳನ್ನು ವಶಪಡಿಸಿಕೊಂಡನು. ಮಾರ್ತಾಂಡವರ್ಮನು ನಾವೆಂದೂ ಮೆಣಸಿನ ವ್ಯಾಪಾರದ ಹಕ್ಕನ್ನು ಪರಕೀಯರಿಗೆ ಬಿಟ್ಟುಕೊಡೆವು ಎಂದು ಡಚ್ಚರಿಗೆ ಖಾರವಾಗಿ ಪತ್ರವನ್ನು ಬರೆದರು. ಸಾವಿರದ ಏಳ್ನೂರ ನಲವತ್ತೊಂದರಲ್ಲಿ Dutch East India Company Kottarakkara ಸಂಸ್ಥಾನವನ್ನು ಮುಂದಿಟ್ಟುಕೊಂಡು ಸ್ಥಳೀಯ ಸಂಸ್ಥಾನಗಳನ್ನು ಸೇರಿಸಿಕೊಂಡು ತಿರುವಾಂಕೂರಿನ ಮೇಲೆ ಯುದ್ಧವನ್ನು ಸಾರಿದ್ರು.
ಮಾರ್ತಾಂಡವರ್ಮನ ಸೈನ್ಯ ಆ ದಾಳಿಯನ್ನು ಸಮರ್ಥವಾಗಿ ಹಿಮ್ಮೆಟ್ಟಿಸಿತು. ಡಚ್ ಪಡೆಗಳು ಕೊಚ್ಚಿನ್ಗೆ ಹಿಂತಿರುಗಿದವು. ಆದರೆ ಡಚ್ಚರು ಸಿಲೋನ್ನಿಂದ ಮತ್ತಷ್ಟು ಪಡೆಗಳನ್ನು ಕರೆಸ್ಕೊಳ್ತಾರೆ. ಕರೆಸ್ಕೊಂಡು ಮಾರ್ತಾಂಡವರ್ಮನ ಮೇಲೆ ದಂಡೆತ್ತಿ ಹೋಗ್ತಾರೆ. ಸಾವಿರದ ಏಳ್ನೂರ ನಲವತ್ತೊಂದರ ಆಗಸ್ಟ್ ಹತ್ತರಂದು ಕೊಳಚಲ್ ಎಂಬಲ್ಲಿ ಮಾರ್ತಾಂಡವರ್ಮ ಮತ್ತು ಡಚ್ಚರ ನಡುವೆ ನಾಲ್ಕು ದಿನಗಳ ಕಾಲ ಭೀಕರ ಯುದ್ಧ ಸಂಭವಿಸ್ತದೆ. ತಿರುವಾಂಕೂರು ಸೈನ್ಯ ಈ ಯುದ್ಧದಲ್ಲಿ ಮೇಲ್ಗೈಯನ್ನು ಸಾಧಿಸ್ತದೆ. ಇಪ್ಪತ್ನಾಲ್ಕು ಪ್ರಮುಖ ಡಚ್ ಅಧಿಕಾರಿಗಳು ಯುದ್ಧ ಕೈದಿಗಳಾಗ್ತಾರೆ. ಡಚ್ಚರು ಅಪಾರ ಪ್ರಮಾಣದಲ್ಲಿ ನಷ್ಟವನ್ನು ಅನುಭವಿಸುತ್ತಾರೆ. ಮಾರ್ತಾಂಡವರ್ಮ ಡಚ್ಚರನ್ನು ದಕ್ಷಿಣ ಭಾರತದಿಂದ ಕಿತ್ತೊಗೆಯಬೇಕೆಂದು ಪಣ ತೊಟ್ಟಿ ಕೇರಳ, ತಮಿಳುನಾಡುಗಳಲ್ಲಿ ಮೆಣಸಿನ ವ್ಯಾಪಾರದಲ್ಲಿ ಹಕ್ಕನ್ನು ಸ್ಥಾಪಿಸ್ತಾರೆ. ಡಚ್ಚರ ಹಿಡಿತದಲ್ಲಿದ್ದ ಬಂದರುಗಳನ್ನು ಮರಳಿ ಪಡ್ಕೊಳ್ತಾರೆ. ಆಗಸ್ಟ್ ಹದಿನೈದರಂದು ನಡೆದ ಒಪ್ಪಂದದಲ್ಲಿ ಡಚ್ ಪಡೆಗಳು ತನ್ನ ಸಂಪೂರ್ಣ ಅಧಿಕಾರವನ್ನು ತಿರುವಾಂಕೂರಿಗೆ ಒಪ್ಪಿಸಿ ಶರಣಾಗತಿಯನ್ನು ಸಾಧಿಸ್ ಶರಣಾಗತಿ.